ಇತ್ತೀಚೆಗೆ ಕಲ್ಯಾಣ ಕರ್ನಾಟಕದಲ್ಲಿ ನಡೆಯುತ್ತಿರುವ ತ್ರೀ ಸೆವೆಂಟಿ ಒನ್ ಜೆ ಮೀಸಲಾತಿ ಅನ್ಯಾಯದ ಹೋರಾಟವು ರಾಜಕೀಯ ಪ್ರೇರಿತದಿಂದ ಕೂಡಿದೆ ಹೊರತು ಇದರಲ್ಲಿ ಸಾಮಾಜಿಕ ಕಳಕಳಿ ಅಥವಾ ಅಭಿವೃದ್ಧಿ ಅಡಗಿಲ್ಲ ಎಂದು ಹೈದರಾಬಾದ್ ಕರ್ನಾಟಕ ಹೋರಾಟ ಸಮಿತಿ ಪ್ರಮುಖರಾದ ಹಿರಿಯ ಪತ್ರಕರ್ತ ಗಂಗಾಧರ್ ಕುಷ್ಟಗಿ ಅವರು ಹೇಳಿದ್ದಾರೆ. ಕುಷ್ಟಗಿ ನಗರದಲ್ಲಿ ಭಾನುವಾರ ಸುದ್ದಿಗೋಷ್ಠಿ ನಡೆಸಿ ತ್ರೀ ಸೆವೆಂಟಿ ಒನ್ ಜೆ ಕಲಂ ಅನುಷ್ಠಾನ ಸಮಿತಿಗೆ ಹೊರ ಭಾಗದವರನ್ನು ಅಧ್ಯಕ್ಷರನ್ನಾಗಿ ನೇಮಿಸಲಾಗಿದೆ. ಅವರಿಗೆ ಈ ಭಾಗದವರ ನೋವು ಅರ್ಥವಾಗುತ್ತಿಲ್ಲ. ಕಲಂ ನ್ಯೂನತೆ ಹಾಗೂ ಕಾನೂನು ತಿದ್ದುಪಡಿಗೆ ರಚಿಸಿರುವ ಉಪಸಮಿತಿಯಲ್ಲಿ ಕಲ್ಯಾಣ ಕರ್ನಾಟಕೇತರ ಶಾಸಕರನ್ನು ನೇಮಿಸಲಾಗಿದೆ. ಆದರೆ ಅವರಿಗೆ ನಮ್ಮ ಭಾಗದ ಜನರ ಸಮಸ್ಯೆಗಳ ಬಗ್ಗೆ ಅರಿವೇ ಇಲ್ಲ. ಅಧಿಕಾರಿಗಳಿಂದಲೂ ಅನ್ಯಾಯವಾಗುತ್ತಿದೆ ಎಂದು ಹೇಳಿದರು. ತ್ರೀ ಸೆವೆಂಟಿ ಒನ್ ಜೆ ತಿದ್ದುಪಡಿ ಮೀಸಲಾತಿಯನ್ನು ರಾಜ್ಯದ ಎಲ್ಲ ಭಾಗಗಳ ಹುದ್ದೆಗಳ ಭರ್ತಿಗೆ ಅನ್ವಯಿಸುವುದರಿಂದ ಕರ್ನಾಟಕ ರಾಜ್ಯದ ಉಳಿದ ಇಪ್ಪತ್ನಾಲ್ಕು ಜಿಲ್ಲೆಗಳ ನಿವಾಸಿಗಳಿಗೆ ಅನ್ವಯವಾಗಲಿದೆ ಎಂಬ ಅಭಿಪ್ರಾಯ ಇಟ್ಟುಕೊಂಡು ತ್ರೀ ಸೆವೆಂಟಿ ಒನ್ ಜೆ ಕಲಂ ಅನುಷ್ಠಾನ ಸಮಿತಿ ಅಧ್ಯಕ್ಷರಾದ ಕಾನೂನು ಸಚಿವ ಎಚ್ ಕೆ ಪಾಟೀಲ್ ಅವರು ಕಾನೂನು ತಿದ್ದುಪಡಿ ಕೋರಿ ಸರ್ಕಾರಕ್ಕೆ ಪತ್ರ ಬರೆದಿರುವುದು ನಮ್ಮ ಭಾಗಕ್ಕೆ ಮಾಡಿದ ದೊಡ್ಡ ಅನ್ಯಾಯ. ಈ ವಿಷಯ ಹೊರಬರುತ್ತಿದ್ದಂತೆ ಈ ರಾಜಕೀಯ ಪೋಷಿತ ಹೋರಾಟಗಳು ಆರಂಭವಾಗಿವೆ. ಆದರೆ ಈ ಭಾಗದ ರಾಜ್ಯ ಸರ್ಕಾರದ ಮಂತ್ರಿಗಳು, ಜನಪ್ರತಿನಿಧಿಗಳು ಮತ್ತು ರಾಜಕೀಯ ಮುಖಂಡರಾಗಲಿ ಅಥವಾ ಪ್ರಗತಿಪರ ಸಂಘಟನೆ ಹೋರಾಟಗಾರರಿಂದ ಈ ಬೆಳವಣಿಗೆ ವಿರುದ್ಧ ಧ್ವನಿ ಎತ್ತಲಿಲ್ಲ ಎಂದರು. ಹೀಗಾಗಿ ಇಂತಹ ರಾಜಕೀಯ ಪ್ರೇರಿತ ಹೋರಾಟಗಳಿಂದ ನಮ್ಮ ಭಾಗಕ್ಕೆ ಒಳಿತು ಆಗುವುದಿಲ್ಲ ಎಂದ ಗಂಗಾಧರ್ ಅವರು, ನಮ್ಮ ಭಾಗಕ್ಕೆ ಅನ್ಯಾಯ ಬಯಸಿ ಪತ್ರ ಬರೆದ ಸಚಿವ ಎಚ್ ಕೆ ಪಾಟೀಲರಿಗೆ ನೀಡಿದ ಕಾನೂನು ಖಾತೆಯನ್ನು ಬದಲಾಯಿಸಬೇಕು. ಮುಂಬೈ ಕರ್ನಾಟಕ ಮೂಲದ ಕೊಪ್ಪಳ ಜಿಲ್ಲಾ ಉಸ್ತುವಾರಿ ಮಂತ್ರಿ ಶಿವರಾಜ್ ತಂಗಡಗಿ ಅವರನ್ನು ಸಚಿವ ಸಂಪುಟದಿಂದ ಕೈಬಿಡಬೇಕು. ರಾಜ್ಯಪಾಲರಿಂದ ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಕಾರ್ಯಗಳ ಅನುಷ್ಠಾನ ಪರಿಶೀಲನೆಗಾಗಿ ಪ್ರತಿ ಮೂರು ತಿಂಗಳಿಗೊಮ್ಮೆ ಸಭೆ ನಡೆಯಬೇಕು ಎಂದು ಒತ್ತಾಯಿಸಿದರು. ವೀಕ್ಷಕರೇ, ಗಂಗಾಧರ್ ಕುಷ್ಟಗಿ ಅವರು ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ವಿವರ ಇಂತಿದೆ.
ಈ ಬೇರೆ ಬೇರೆ ಜಿಲ್ಲೆಯವ್ರಿಗೆ ನೀವು ಮಾಡ್ರಿ, ನೀವು ಕೇಳ್ರಿ ಅಂಥೇಳಿ ಎಬ್ಬಿಸಿ ಕೂಡಿಸಿದಾರನೋ ಅಂತಕ್ಕಂಥದ್ದು ನನ್ನ ಒಂದು ಅನುಮಾನ. ಹಾಗಾಗಿ ಇದು ಮತ್ತೆ ಅವ್ರು ಏನಪ್ಪ ಅಂದ್ರೆ ಇದು ತಪ್ಪು ಅಂತ ಅವ್ರು ಹೇಳಿಲ್ಲ, ನೀವು ಮಾಡೋದು ತಪ್ಪು ಅಂತೇಳಿ ಎಚ್ ಕೆ ಪಾಟೀಲ್ರು ಹೇಳಿಲ್ಲ, ಹಾಂ ಎಲ್ಲಿ ಹೇಳಿಲ್ಲ.
ಎಲ್ಲಿ ಹೇಳಿ ಎಲ್ಲಿ ಹೇಳಿ?
ಹಾಗಾಗಿ ಇವತ್ತು ಎಚ್ ಕೆ ಪಾಟೀಲ್ರನ್ನ ಏನಪ್ಪ ಅಂತಂದರೆ ಮೊದಲು ಕಾನೂನು ಮಂತ್ರಿಗಿರಿಯಿಂದ ತೆಗೆದುಹಾಕಬೇಕು ನನ್ನ ಹಕ್ಕೊತ್ತಾಯ ಇದು. ಯಾಕೆ ಅಂತ ಹೇಳಿದ್ರೆ ಇವತ್ತು ಬೇರೆ ಬೇರೆ ಕಡೆಗೆ ಹೋರಾಟಗಳು ಮಾಡ್ತಾ ಇದ್ದಾವೆ. ಎಲ್ಲ ಗುಲ್ಬರ್ಗಾದಲ್ಲಿ ನಡೆದಿದೆ, ಬೀದರು, ರಾಯಚೂರು, ಬಳ್ಳಾರಿ ಎಲ್ಲ ಪಾಪ ಅಲ್ಲೆಲ್ಲ ಅಲ್ಲೆಲ್ಲ ತಮ್ಮ ತಮ್ಮ ಸಾಮರ್ಥ್ಯಕ್ಕೆ ಅನು ಅನುಸಾರವಾಗಿ ಒಂದಿಷ್ಟು ಮಂದಿ ಮಾಡ್ತಾ ಇದ್ದಾರೆ. ತ್ರೀ ಸೆವೆಂಟಿ ಒನ್ ಜೆ ಅಂದ ತಕ್ಷಣ ಕೆಲವರು ಏನಪ್ಪ ಅಂದರೆ ಸಾಮಾನ್ಯ ಜನರು ಬರ್ತಾ ಇದ್ದಾರೆ.
ಆದರೆ ಅದರ ಚುಕ್ಕಾಣಿ ಎಲ್ಲಿ, ಅದರ ಉದ್ದೇಶ ಎಲ್ಲಿ, ಅದರ ನೇತೃತ್ವ ಎಲ್ಲಿ ಅಂತ ನೋಡಿದಾಗ ಯಾರು ಎಚ್ ಕೆ ಪಾಟೀಲು ಮತ್ತು ಇವರೆಲ್ಲರೂ ಏನಪ್ಪ ಅಂದ್ರೆ ವಕ್ತಾರರಾಗಿದ್ದಾರೋ, ಅವರ ಒಂದು ಗರಡಿಯಲ್ಲಿನೇ ಇದ್ದಾರೋ, ಅವರು ನೇತೃತ್ವ ಕೊಡ್ತಾ ಇದ್ದಾರೆ. ಇದನ್ನು ಏನಪ್ಪ ಅಂದರೆ ಕೂಸಿನ ಚೂಟಿ ಅಳಸೋರು ಅವರೇ, ಆಮೇಲೆ ತೊಟ್ಟಿಲು ತೂಗೋರು ಅವರೇ ಅಂತಕ್ಕಂಥ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿದೆ. ಇದು ಒಂದು. ಹಾಗೆ ನಮ್ಮ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಶಿವರಾಜ್ ತಂಗಡಗಿಯವರು, ಅವರು ಈ ಬಗ್ಗೆ ಯಾವುದೇ ರೀತಿಯಿಂದ ದ್ರೋಹ ಆಗಿದೆ, ಇದೆಲ್ಲ ಈ ಜನರಿಗೆ ಏನಪ್ಪ ಅಂದ್ರೆ ಇದು ಅನ್ಯಾಯ ಆಗ್ತಾ ಇದೆ ನಮ್ಮ ಭಾಗಕ್ಕೆ ಅಂತೇಳಿ ಇವತ್ತಿನವರೆಗೂ ಏನಪ್ಪ ಅಂತಂದ್ರೆ ಹೇಳಿಲ್ಲ. ವಲಸೆ ರಾಜಕಾರಣಿಗಳವರು ಅವರ ಎಲ್ಲಿ ಒರಿಜಿನಲ್ ಜಿಲ್ಲೆ ಇದೆ, ಪ್ರದೇಶ ಇದೆ, ಆ ಜಿಲ್ಲೆಯವರು ನಮ್ಗೆ ಏನಪ್ಪ ಅಂದ್ರೆ ವಿರುದ್ಧವಾಗಿ ಇವತ್ತು ನಿಂತಿದ್ದಾರೆ. ಅಂಥವ್ರನ್ನ ಏನಪ್ಪ ಅಂದ್ರೆ ತಂದು ನಮ್ಮ ಮೇಲೆ ತೂಗುಗತಿಯಾಗಿ ಕೂಡಿಸಿದ್ದಾರೆ. ಇವತ್ತು ಅವರದೇ ಪಕ್ಷದ ರಾಯರೆಡ್ಡಿ ಅವರು ಹೇಳಿದ್ದಾರೆ, ಇದು ವರ್ಗಾವಣೆ ದಂಧೆ ಆಗಿಬಿಟ್ಟಿದೆ ಅಂತೇಳಿ. ಹೌದಾ, ಗ್ಯಾರಂಟಿಗಳಿಂದಾಗಿ ನಮಗೆ ದುಡ್ಡಿಲ್ಲ ಅಂತ ಹೇಳಿದ್ದಾರೆ. ನಾನು ಹೇಳ್ತಾ ಇರೋದಲ್ಲ, ಅವರೇ ಹೇಳ್ತಾ ಇರೋದು. ಯಾಕೆಂದ್ರೆ ಅವ್ರಿಗೆ ತಾವು ಮಂತ್ರಿಗಿರಿ ಸಿಕ್ಕಿಲ್ಲ ಅಂತ ಅಂತಕ್ಕಂಥ ಸ್ವಾರ್ಥಕ್ಕಾಗಿ ಹೊಟ್ಟೆ ಕಿಚ್ಚಿನಿಂದಾಗಿ ಅವ್ರು ಹೇಳಿರ್ಬೋದು ರಾಯರೆಡ್ಡಿ ಅವರು. ಅವ್ರೇನು ನಮ್ಮ ಸಾರ್ವಜನಿಕ ಹಿತಾಸಕ್ತಿಯಿಂದ ಹೇಳಿದಾರೆ ಅಂತೇಳಿ ನನಗೇನು ಅನಿಸೋಲ್ಲ. ಆದರೆ ಇದು ಬಹಿರಂಗ ಆಗ್ತಾ ಇದೆ, ಏನು ಅಲ್ಲಿ ಬರೀ ವರ್ಗಾವಣೆ ದಂಧೆ ಆಗ್ತಾ ಇದೆ ಅಂತೇಳಿ. ಅವ್ರಿಗೆ ಯಾವುದೇ ಹಿತಾಸಕ್ತಿ ಈ ಪ್ರದೇಶದ ಬಗ್ಗೆ ಇಲ್ಲ, ನಮ್ಮ ಜಿಲ್ಲೆಯ ಬಗ್ಗೆ ಇಲ್ಲ. ಇವತ್ತು ಆ ದಂಧೆಯಲ್ಲಿ ಮುಳುಗಿದ್ದರಿಂದಾಗಿ ಇವತ್ತು ತುಂಗಭದ್ರಾ ಗೇಟು ಹೋದರೂ ಅವ್ರಿಗೆ ಚಿಂತೆ ಇಲ್ಲ. ಮೊದಲೇ ಅದನ್ನು ರಿಪೇರಿ ಮಾಡಿಸ್ಬೇಕು, ಮಾಡಿಸಿಲ್ಲ. ಅದೆಲ್ಲ ಬಂದಿದೆ, ಬೇರೆ ಬೇರೆಯವರೆಲ್ಲ ಹೇಳಿಕೆ ಕೊಟ್ಟಿದ್ದಾರೆ, ರಾಜಕೀಯ ಪಕ್ಷಗಳು ಕೊಟ್ಟಿದ್ದಾವೆ. ಆದರೆ ನಾನೇನು ಹೇಳೋದು, ಈ ಕಾಂಟೆಕ್ಸ್ಟ್ನಲ್ಲಿ ನಮ್ಮ ತ್ರೀ ಸೆವೆಂಟಿ ಒನ್ ಜೆ ಭಾಗದ ಒಂದು ಹಿತಾಸಕ್ತಿ, ಈ ಭಾಗದ ಒಂದು ಭದ್ರತೆ, ಈ ಭಾಗದ ರೈತರ ಒಂದು ಜೀವನದ ಒಂದು ಅಳಿವುಳಿವಿನ ಪ್ರಶ್ನೆ, ಅದು ಇವತ್ತು ಏನಪ್ಪ ಅಂದ್ರೆ ತುಂಗಭದ್ರಾ ಡ್ಯಾಮ್ ಇದೆ, ಆಲ್ಮಟ್ಟಿ ಡ್ಯಾಮ್ ಇದೆ, ಅದಕ್ಕೆ ಇಂಜಿನಿಯರ್ಸ್ ಇರ್ತಾರೆ, ಅದಕ್ಕೆ ಕೋಟಿ ಕೋಟಿ ಏನಪ್ಪ ಅಂದ್ರೆ ಖರ್ಚು ಮಾಡ್ತಾರೆ ಎಲ್ಲ ಮೇಂಟೆನೆನ್ಸ್ ಅಂತೇಳಿ. ಏನಾಗಿದೆ ಅಂದರೆ ಇವತ್ತು ಬರೇ ಅದನ್ನ ಹೇಳ್ತಾ ಇಲ್ಲ. ಇವತ್ತು ಇರಿಗೇಷನ್ ಸೆಕ್ರೆಟರಿ ಇದ್ದಾರೆ, ಸೆಕ್ರೆಟರಿ ಮೇಲೆ ಏನಾರು ಕ್ರಮ ತೊಗೊಂಡ್ರೆ, ಅವ್ರಿಗೇನಾರು ಪತ್ರ ಬರೆದ್ರೆ? ಇರಿಗೇಷನ್ ಸೆಕ್ರೆಟರಿ ಯಾರು ಅಂತೇಳಿ ಪಾಪ ಇಲ್ಲಿ ಜನರಿಗೆ ಗೊತ್ತಿಲ್ಲ. ಏನು ಮಾಡ್ತಾ ಇದ್ದಾರೆ? ತಂದು ಗೇಟ್ ಕೂಡಿಸ್ಬಿಟ್ರು, ಆಯಿತು ಹೋಯ್ತು. ಯಾಕೆ ಕುಡಿತು? ಅದಕ್ಕೊಂದು ಎನ್ಕ್ವೈರಿ ಮಾಡಿಸಿ ಸೆಕ್ರೆಟರಿನ ತೆಗೆದು ಹಾಕ್ರಿ, ಇಲ್ಲಿ ಜಿಲ್ಲಾ ಉಸ್ತುವಾರಿ ಮಂತ್ರಿನ ತೆಗೆದು ಹಾಕ್ರಿ. ಜಿಲ್ಲಾ ಉಸ್ತುವಾರಿ ಮಂತ್ರಿಗೆ ನಮ್ಮ ಇದು ಕೃಷ್ಣಾ ಬಿ ಸ್ಕೀಮ್ ಸಲ ಹೋರಾಟ ಮಾಡಿದಾಗ ಅವ್ರು ಬರಲಿಲ್ಲ. ಹೇಳಿದ್ರು ಏನಂತಂದ್ರೆ ಫೋನ್ಯಾಗ, ಇಲ್ಲ ನಾನು ಏನಪ್ಪ ಅಂದ್ರೆ ನೀವು ಕರ್ಕೊಂಡು ಹೋಗ್ತೇನೆ ಅಂತೇಳಿ. ಯಾವುದೇ ಸ್ಪಂದನೆ ಇಲ್ಲ. ಈ ತ್ರೀ ಸೆವೆಂಟಿ ಒನ್ ಜೆ ಆಯಿತು, ಹೌದ್ರಾ? ಅವರೇ ಒಂದು ಕರೆಸಿ ಒಂದಿಷ್ಟು ಮಂದಿನ ಏನಪ್ಪ ಅಂದ್ರೆ ಬೇರೆ ಬೇರೆ ರೀತಿಯಿಂದ ಪರೋಕ್ಷವಾಗಿ ನಿಂದಿರಿಸಿ ಹೋರಾಟ ಮಾಡಿಸಿದ್ರು ತ್ರೀ ಸೆವೆಂಟಿ ಒನ್ ಜೆ ಅಂತೇಳಿ. ಅದನ್ನ ನಾನು ಹೇಳೋದು, ಗಾಳಿಯಲ್ಲಿ ಗುಂಡು ಹಾರಿಸೋದು, ಅದಕ್ಕೆ ಗುರಿ ಇಲ್ಲ, ಗೊತ್ತು ಗುರಿ ಇಲ್ಲದೆ ಗಾಳಿಯಲ್ಲಿ ಗುಂಡು ಹಾರಿಸ್ತಾರೆ. ಎಲ್ಲ ಪಾಪ ಜನರು ಏ ತ್ರೀ ಸೆವೆಂಟಿ ಒನ್ ಜೆ ಹೋರಾಟ ಆಯ್ತು ಅಂತ ಅಂತೇಳಿ. ಯಾರು ಅದಕ್ಕೆ ಚುಕ್ಕಾಣಿ ಅಂತಂದ್ರೆ ಅಂದ್ರೆ ಯಾರು ವಿರುದ್ಧ ಇದ್ದಾರೋ ಅವರೇ ಚುಕ್ಕಾಣಿ.
ತ್ರೀ ಸೆವೆಂಟಿ ಒನ್ ಜೆ ಹೋರಾಟಗಳು ನಮ್ಮಲ್ಲೆಲ್ಲ ಆದಲ್ಲ, ಈಗ ಹೋರಾಟ ಆಗ್ತಾ ಇದ್ದಾವೆ. ರಾಯಚೂರಲ್ಲಿ ಮಾಡಿದರು, ಹೌದ್ರಾ? ಇಲ್ಲಿ ಕಾರ್ಟಿಗೆಲ್ಲಿ ಮಾಡಿದರು. ಬಾಡಿಗೆ ಭಾಷಣಕಾರರು, ಸಂಬಳದ ಚಳವಳಿಗಾರರು, ವಕ್ತಾರರು, ಹೌದ್ರಾ? ಆದ್ರೆ ಪಾಪ ಅಮಾಯಕ ಜನರೆಲ್ಲ ಅದರಲ್ಲಿದ್ದಾರೆ. ಅವ್ರು ಮಾಡಿದವರೆಲ್ಲರೂ ಅಂತಲ್ಲ ಹೇಳ, ನಾನು ಹೇಳ್ತಾ ಇರ್ತಕ್ಕಂಥದ್ದು ಜನ ಸ್ಪಂದನೆ ಮಾಡ್ತಾರೆ. ಇಲ್ಲಿ ನಾವು ಕರೆದ್ರು ಸಹಿತ ಬರ್ತಾರೆ ಜನ.